ಮೇಡಮ್, ಒಂದು ಸ್ವಲ್ಪ ನಗುರಿ ನೀವು, ನಕ್ಕರೆ ಭಾಳ ಚಂದ.
ನಾನು ಶ್ರೀಮತಿ ಮಂಗಳಾ ಮೆಟಗುಡ್ ಎಸ್ ಮೆಟಗುಡ್ಡ, ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷೆಯಾಗಿ ಎರಡನೇ ಅವಧಿಯಲ್ಲಿ ಈ ಸದ್ಯಕ್ಕೆ ಪಾದಾರ್ಪಣೆ ಮಾಡಿದ್ದೇವೆ.
ಪಾದಾರ್ಪಣೆ ಮಾಡಿದ್ದು.
2 ವರ್ಷ ಆಯಿತು ಎರಡನೇ ಅವಧಿಯಲ್ಲಿ ಕೂಡ. ಮೊದಲನೇ ಅವಧಿಯಲ್ಲಿ 50ಕ್ಕೂ ಮೇಲ್ಪಟ್ಟು ಸಮ್ಮೇಳನಗಳನ್ನು ಮಾಡಲಾಗಿತ್ತು. ಎರಡನೇ ಅವಧಿಯಲ್ಲಿ ಕೂಡ 15 ಸಮ್ಮೇಳನಗಳು ನಡೆದಿದ್ದಾವೆ. ಈಗಾಗಲೇ ಈ ವರ್ಷದ ಸಮ್ಮೇಳನ ಖಾನಾಪುರದಲ್ಲಿ ಆಗಿದ್ದು, ಇನ್ನು ಮುಂದೆ ರಾಯಬಾಗು, ಬೈಲಹೊಂಗಲ, ಸವದತ್ತಿ ಎಲ್ಲ ಕಡೆ ಕೂಡ ಹಮ್ಮಿಕೊಳ್ತಾ ಇದ್ದಾವೆ. ಹಾಗೂ ಈ ವರ್ಷಿನ ಅವಧಿಯ ಎಲ್ಲ ದತ್ತಿನಿಧಿಗಳನ್ನು ಯಶಸ್ವಿಯಾಗಿ ಪೂರೈಸಿದ್ದೇವೆ. ಬಣಗಾರದ ದತ್ತಿನಿಧಿಯು ಫೆಬ್ರವರಿ 10ಕ್ಕೆ
ಪೂರೈಸ್ಕೊಡು.
ನಿರ್ಧರಿಸಲಾಗಿದೆ ಮಾಡಲು. ಈ ರೀತಿಯಾಗಿ ಯಾವುದೇ ಕನ್ನಡ ಸಾಹಿತ್ಯ ಪರಿಷತ್ತಿನ ಕಾರ್ಯಕ್ರಮವನ್ನು ನಾವು ಬಿಟ್ಟುಕೊಡಲು ತಯಾರಿಲ್ಲ. ಹಾಗೂ 50 ಚಿಂತಕರ ನುಡಿಸಿರಿ ಪುಸ್ತಕವು ಕೂಡ ಮುಗಿಯುವ ಹಂತದಲ್ಲಿದೆ, ಪ್ರೆಸ್ಸಿನಲ್ಲಿದೆ. ಇನ್ನೊಂದು 15 ದಿವಸದಲ್ಲಿ ಅದು ಹೊರಬರ್ತಾ ಇದೆ. ಅದನ್ನು ಕೂಡ ವಿಜೃಂಭಣೆಯಿಂದ ಬಿಡುಗಡೆ ಮಾಡ್ತಾ ಇವೆ. ಹಾಗೂ ಕಟ್ಟಡ ಸವದತ್ತಿ ದಡಾರಕೊಪ್ಪಿನ ಶಂಭಾ ಜೋಶಿಯವರ ನೆನಪಿನಾರ್ಥ ಕಟ್ಟಿದಂಥ ಸಾಂಸ್ಕೃತಿಕ ಕನ್ನಡ ಭವನವು ಮುಗಿಯುವ ಹಂತದಲ್ಲಿದ್ದು, ಅದು ಕೂಡ ಈ ವರ್ಷದ ಅವಧಿಯಲ್ಲಿಯೇ ಅದನ್ನು ಓಪನಿಂಗ್ ಮಾಡಬೇಕಂತೇಳಿ ಮಾಡಿದ್ದೀವಿ. ಅದೇ ರೀತಿ ರಾಮದುರ್ಗ ತಾಲೂಕಿನ ಹಿರೇಕೊಪ್ಪದಲ್ಲಿರುವಂಥ ಕರ್ಕಿ ಭವನ, Doctor DS Karki ಭವನವು ಕೂಡ ಮುಗಿಯುವ ಹಂತದಲ್ಲಿದೆ.
Doctor D S Karki.
ಅದು ಕೂಡ ಈ ವರ್ಷದ ಅವಧಿಯಲ್ಲೇ ಮುಗಿಸಬೇಕೆಂದು ಸಂಕಲ್ಪ ಮಾಡಿದ್ದೇವೆ.
NOCಗಾಗಿ ಕಾಯುತ್ತಿದ್ದೇವೆ.
ಇದಕ್ಕೆಲ್ಲ ಮಾಡಲು ಸಮಸ್ತ ಬೆಳಗಾವಿ ಜನತೆಯ ಕನ್ನಡ ಮನಸ್ಸುಗಳ ಸಹಕಾರವಿದೆ. ಮುಂದೆ ಆದರೂ ಅವರು ಇದೇ ರೀತಿ ನನಗೆ ಸಹಕಾರ ಕೊಡಲಿ ಹಾಗೂ ಬೆನ್ನು ತಟ್ಟಿ ನನ್ನ ಕಾರ್ಯಗಳಿಗೆ ಪ್ರೋತ್ಸಾಹಿಸಲಿ ಎಂದು ಆಶಿಸುತ್ತೇನೆ.
ಡಾಕ್ಟರ್ ಹೇಮಾ ಸುನಳ್ಳಿ ಅವರು ಕೂಡ ಒಂದೆರಡು ಮಾತು ಅಭಿಪ್ರಾಯಗಳನ್ನು ಹೇಳ್ತಾರೆ.
ಎಲ್ಲರಿಗೂ ನಮಸ್ಕಾರ.
ಎದುರು ಬರ್ರಿ ಮೇಡಮ್.
ನಮ್ಮ ಬೆಳಗಾವಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ತುಂಬ ಚೆನ್ನಾಗಿ ತನ್ನ ಕಾರ್ಯವನ್ನು ನಿರ್ವಹಿಸ್ತಾ ಇದೆ. ಕನ್ನಡ ಬೆಳೆಸಲು, ಕನ್ನಡ ಉಳಿಸಲು, ಕನ್ನಡ ಕಟ್ಟಲು ಇದು ಅವಿರತ ಶ್ರಮಿಸುತ್ತಿರುತ್ತದೆ. ನಮ್ಮ ಮಂಗಳಕ್ಕ ಮೆಟಗುಡ್ಡವರು ಎರಡನೇ ಅವಧಿಗೆ ಆರಿಸಿ ಬಂದದ್ದು ನಮಗೆ ತುಂಬ ಹೆಮ್ಮೆಯ ಹಾಗೂ ಸಂತಸದ ವಿಷಯ. ಒಬ್ಬ ಹೆಣ್ಣುಮಗಳಾಗಿ ಅವರು ಬಹಳ ಒಳ್ಳೆಯ ಕಾರ್ಯಕ್ರಮಗಳನ್ನು ಮಾಡ್ತಾ ಇರ್ತಾರೆ. ಏನೇ ಕಷ್ಟ ಬಂದರೂ ಯಾವುದಕ್ಕೂ ಎದೆಗುಂದದೆ ದಿಟ್ಟ ಹೆಜ್ಜೆಯನ್ನಿಟ್ಟು ಎಲ್ಲ ಕಾರ್ಯಗಳನ್ನು ಅತ್ಯಂತ ಸಮರ್ಥವಾಗಿ ನಿರ್ವಹಿಸುತ್ತಿರುತ್ತಾರೆ. ಅವರಿಗೆ ಬೆನ್ನೆಲುಬಾಗಿ ನಮ್ಮ MI ಮೆಣಸಿನ್ಕಾಯಿ ಸರ್ ಅವರು ಯಾವಾಗಲೂ ಇರುತ್ತಾರೆ. ಭಾಳ ಒಳ್ಳೆ ರೀತಿಯಿಂದ ಅವರು ಕೂಡ ಎಲೆಮರೆ ಕಾಯಿಯಂತೆ ಎಲ್ಲ ಕಾರ್ಯವನ್ನು ಅತ್ಯಂತ ಯಶಸ್ವಿಯಾಗಿ ಮಾಡುತ್ತಿರುತ್ತಾರೆ. ನಮ್ಮ ಈ ಕನ್ನಡ ಸಾಹಿತ್ಯ ಪರಿಷತ್ತಿನ ಎಲ್ಲ ಕಾರ್ಯಗಳು ಅತಿ ಯಶಸ್ವಿ ರೀತಿಯಲ್ಲಿ ಸಾಗಿಕೊಂಡು ಬರ್ತಾ ಇವೆ. ಅನೇಕ ಅನೇಕ ಕನ್ನಡ ಕಾರ್ಯಕ್ರಮಗಳನ್ನು ಎಷ್ಟೋ ಇವರು ಇದನ್ನು ಮಾಡಿದ್ದಾರೆ, ಸಮ್ಮೇಳನಗಳನ್ನು ತುಂಬ ಯಶಸ್ವಿ ರೀತಿಯಲ್ಲಿ ಒಂದಕ್ಕಿಂತ ಒಂದು ಸಮ್ಮೇಳನ ಅಗದಿ ವಿಜೃಂಭಣೆಯಿಂದ ಆಗಿದೆ. ಆಮೇಲೆ ವಿವಿಧ ದತ್ತಿ ಕಾರ್ಯಕ್ರಮಗಳನ್ನು ಮತ್ತು ಕನ್ನಡ ಪರ ಕಾರ್ಯಕ್ರಮಗಳನ್ನು ವಿವಿಧ ಶಾಲೆಗಳಲ್ಲಿ, ಕಾಲೇಜುಗಳಲ್ಲಿ ಇವರು ಮಾಡ್ತಾ ಇರ್ತಾರೆ. ಯುವ ಪ್ರತಿಭೆಗಳನ್ನು ಕೂಡ ಬೆಳೆಸ್ತಾ ಇರ್ತಾರೆ. ಯಾಕೆಂದರೆ ಇಂದಿನ ಮಕ್ಕಳು ನಾಳಿನ ನಾಗರಿಕರು ಅಂತ ತಿಳಿದು ಅವರನ್ನು ಕೂಡ ಜಾಗೃತಗೊಳಿಸಿ ಅವರಲ್ಲಿಯೂ ಕೂಡ ಕನ್ನಡದ ಒಂದು ಪ್ರಜ್ಞೆಯನ್ನು ಬೆಳೆಸುತ್ತಿರುವುದು ನಿಜಕ್ಕೂ ತುಂಬ ಹೆಮ್ಮೆಯ ಸಂಗತಿ. ಈ ನಮ್ಮ ಮಂಗಳಕ್ಕ ಅವರು ಮತ್ತು ಅವರ ಬಳಗದವರೆಲ್ಲರೂ ಕೂಡಿಕೊಂಡು ಬಹಳ ಯಶಸ್ವಿ ರೀತಿಯಿಂದ ಈ ಕನ್ನಡದ ಕಾರ್ಯಕ್ರಮಗಳನ್ನು ಕನ್ನಡಕ್ಕಾಗಿ ಕೈ ಎತ್ತು ನಿನ್ನ ಕೈ ಕಲ್ಪವೃಕ್ಷವಾಗುವುದು ಅನ್ನೋ ರೀತಿಯಲ್ಲಿ ತುಂಬ ಚೆನ್ನಾಗಿ ಗೈಯುತ್ತಿರುತ್ತಾರೆ. ಇನ್ನೂ ಹೆಚ್ಚಿನ ಕಾರ್ಯಕ್ರಮಗಳು ಈ ನಮ್ಮ ಸಾಹಿತ್ಯ ಪರಿಷತ್ತಿನಿಂದ ಆಗಲಿ, ಇನ್ನೂ ಒಳ್ಳೆಯ ಹೆಸರು ಇದರದ್ದು ಬರಲಿ ಅಂತ ಆಶಿಸುತ್ತಾ ನನ್ನೆರಡು ಮಾತುಗಳನ್ನು ಮುಗಿಸುತ್ತೇನೆ.
ಕರಿ ಅವ್ರನ್ನೆಲ್ಲ ಈಗ.
ಅದು ಚಾ ಕುಡಿಯತ್ತ.
ಹ್ಞೂ. ಗೀತಾ, ಸ್ವಲ್ಪ ಕ್ಲೋಸ್ ಮಾಡಿರಿ, ಚಾ ತೋರಿ.
ನೀವು ಕುಡೀರಿ ಮೇಡಮ್.
ನಾನು ತಗೋತೇನೆ.
ಅವ್ರು ತಂದಾರ.
ನೀರು ತಗೋರಿ.
ನಿಮ್ಗೆ ಆರಾಮಾಗೈತ್ರಿ ಅಕ್ಕ?
ಎಲ್ಲಿ ಆರಾಮ ಪಾಪ, ಇನ್ನೂ ಅದು ಇದೈತಿ, ಜ್ವರ ಅದ.
ಹ್ಞೂ.
ನಿನ್ನೆ
ಯಾಕ್ರಿ ಜ್ವರ ಇದು ಮತ್ತೆ?
ಹುಳನೇ.
ಎಲ್ಲಿ ತೋರಿಸಿರಿ ಡಾಕ್ಟ್ರಿಗೆ?
ಮಗಳ.
ಹ್ಞೂ.
ಡೈಲಿ ರೀ.
ಇಲ್ಲೇ ತೋರಿಸ್.